ಓ, ಲೈಟ್ ಕಂಬಕ್ಕೆ ಹೊಡೆದವ್ರೆ ಇದು. ಇಲ್ಲಿ ನೋಡಿ, ಈ ಲೈಟ್ ಕಂಬ ಸುಮಾರು ಕಡೆ ಹೊಡೆದದೆ ಸರ್. ಇದು ಲೈಟ್ ಕಂಬಗಳು.
ಕಂಬಲ್ಲ ಇವರು ಚೆನ್ನಾಗೈತೆ ಅಂತ ದಬಾಸಿ ಗಾಡಿ
ಈ ಲೈನ್, ಈ ಲೈನ್ ಪೂರ್ತಿ ಸುಮಾರು ಲೈಟ್ ಕಂಬಕ್ಕೆ ಹೊಡೆದಿದೆ.
ಕಂಬ ಹೊಡೆದು ರೋಡ್ ಸೈಡೆಲ್ಲ ಹಾಕ್ಬಿಡೋಲ್ಲ.
ಅದೇ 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 ರೋಡ್ ಸೈಡ್ ಬಿದ್ದುಬಿಟ್ಟಿದೆ, ಸುಮಾರು ಹೊಡೆದೋಗಿದೆ ಲೈನಕ್ಕೂ.
ಏನು ಮಾಡಿದ್ರೆ ಇನ್ನು ಸ್ಮೆಲ್ ಹಾಕಿರ್ಬೇಕು.
ಹೌದೌದೌದು.
ಹೋಗಿ ಹೋಗಿ ನಿಂದ್ರಬೇಡ ಗಾಡಿ.
ಅದು ನೋಡಿ, ಅದು ಸರಿಯಾಗಿ ಹಾಕವ್ರೆ, ಆಗ ಹಾಕಿರೋರು ನೋಡಿ, ಅಲ್ಲಿ ನೋಡಿ ಎಷ್ಟು ಒಳಗಡೆ ಹಾಕವ್ರೆ.
ಹಾಂ, ಆ ಥರ ಒಳಗಡೆ ಹಾಕ್ಬೇಕು,
ಅಯ್ಯ ಕತೆ.
ಒಳಗಡೆ ಹಾಕಿದೆಲ್ಲ.
ಬನ್ನಿ ಬ್ರದರು, ಆರಾಮ್ ಕಣಪ್ಪ.
ಆರಾಮ ಸರ್? ವಿಡಿಯೋ ಎಲ್ಲ ತುಂಬ ನೋಡ್ತಾ ಇರ್ತೀವಿ.
ಹೌದಾ, thank you ಅಮ್ಮ. ಯಾವ ಊರವರು?
ಬೆಂಗಳೂರು sir.
O fine, thank you.
ಈಗ ತಾನೇ ನೆನ್ಸ್ಕೊಂಡ್ ಬರ್ತಾ ಇದೆ ನಿಮ್ಮನ್ನ, ಗೋದಳ್ಳಿ ಗ್ರಾಮದ ಬಗ್ಗೆ ಮಾತಾಡ್ತಿರ್ತೀರಲ್ಲ
ಇಲ್ಲೇ ಸಿಕ್ಬಿಟ್ನಲ್ಲ. ಹಾಂ, ಹೌದು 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 ಹೌದು. ಏನು ಸಮಾಚಾರ?
ಸರ್. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ,
ದೇವಸ್ಥಾನಕ್ಕೆ ಹೋಗ್ತೀರಾ?
ಈ ಕಡೆಯಿಂದ ಬಂದಿರೋದು ಸರ್, ಹಿಂಗೆ ಬಂದಿರೋದಾ?
ನಿಧಾನಕ್ಕೆ ಹೋರಪ್ಪ. ಹ್ಞೂ, ಇದು ಕಾರ್ ಹಿಂಗೆ ಬಂದಿರೋದು, ಬಸ್ ಆ ಕಡೆಯಿಂದ ಬಂದಿರೋದು.
ಪಾಪ ಏನು ಸರ್ ಹಿಂಗಾದ್ರೆ
ಏನು ಮಾಡೋಕ್ಕಾಗಲ್ಲ, ಈ ರಸ್ತೆ ಚೆನ್ನಾಗಿ ಕೊಟ್ಟದ್ದು ತಪ್ಪು ಅನ್ಸುತ್ತೆ ಈಗ
ಏನೂ ಇಲ್ಲ.
ಹಾಂ, ಇವಾಗ ಹಂಗೆ ಇರೋದು.
ಬಹುಶಃ.
ರಸ್ತೆ ಚೆನ್ನಾಗಿರೋದ್ರಿಂದ ಬರೋ
ಪಾಪ ಜನ ಸಂಚಾರಕ್ಕೆ ಸುಗಮ ಆಗಲಿ ಅಂದ್ಬಿಟ್ಟು ಏನು ಸರ್ಕಾರ ಒಳ್ಳೇದು ಮಾಡಿದ್ರೆ ಇವ್ರು ಮಿಸ್ಯೂಸ್ ಮಾಡ್ಕೊಂಡ್ರೆ ಯಾರು ತಪ್ಪು? ಹಾಂ,
ಈ ರೋಡ್ ಒಂದಿಷ್ಟು ಎಲ್ಲ ಸಿಕ್ಕಾಪಟ್ಟೆ ಗಾಡಿಗಳು ಇಷ್ಟಿಷ್ಟು ರೋಡ್ ಚಿಕ್ಕ ರೋಡು,
ಹೌದು ಹೌದು, ಕಿರಿದಾದ ರಸ್ತೆ ಇದು, ಸಾಲಲ್ಲ ಇದು ರಸ್ತೆ ಕಿರಿದಾಯ್ತು,
ಡೈಲಿ ಒಂದು ಆಕ್ಸಿಡೆಂಟ್.
ತುಂಬ ಕಿರ್ದ
ಈ ವರ್ಷದಾಗ ಒಂದು 10
ಸುಮಾರಾಗೋಯ್ತು. ಹೌದು ಸರ್, ಹೌದು
ಸುಮಾರು ಆಕ್ಸಿಡೆಂಟ್ ಆಗ್ಬಿಡ್ತು ಅಲ್ಲಿ ನೋಡಿ. ನಮ್ಮ ಮಾಟಲ್ಲಿ ಅದು ಯಾವ್ದು ಬೇಡ, ಅಲ್ಲಿ 2-3 ಕೇಸ್ ಆಗ್ಬಿಡ್ತದೆ ಈ ಥರನೇ ಕಂಬ ಕೊಡೋದು.
ಹೌದೌದು
ಮಾಟಲ್ಲೆಲ್ಲ ಸುಮಾರು ಒಂದು 6 ಡೆತ್ ಆದವು ಈಗ ಇದೇ ವರ್ಷದಾಗ.
ಹಾಂ,
ಹೌದು, ನಿಜ, ಹೌದು ಸರ್, ಹೌದು, ಸುಮಾರಾಗೋಯ್ತು.
ಈ ರಾಮಪುರ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ 6 ಹಿಂಗಾಗಿ ಪಾಪ ಎಷ್ಟೊಂದು ತಿಂಗಳು ಎಲ್ಲೇ ಆಗೈತೇನೋ, ಒಂದು ತಿಂಗಳೇನಾಗಿಲ್ಲ.
ಖಂಡಿತ ಸರ್, ಖಂಡಿತ. ಛೇ,
ಸರಿ ಹೊಡ್ಕರ್ದೆ, ಇಲ್ಲಾಂದ್ರೆ ಸೆಲ್ಫಾಗಿ 2 ಡೆತ್ ಆದವು.
ಹ್ಞೂ
ನಾನು ಸ್ವಲ್ಪ ಹಂಗೆ ಹೋಗಿದೆ, ಏನು ತೊಂದರೆ, ಗೌರ್ಮೆಂಟ್ ಕೆಲಸ
ಸ್ಪೀಡಾಗಿ ಬಂದೈತೆ, ಅಲ್ಲಿಂದ ಹೊಡ್ಕೊಂಡು ಸೀದಾ ಬಂದ್ಬಿಟ್ಟಾನೆ. ಕಂಬ ಇಲ್ಲ ಅಂದಿದ್ರು.
ನೋಡಿ, ರೀಸೆಂಟಾಗಿ ನೋಡಿ ಅಲ್ಲೊಂದು ಲೈಟ್ ಕಂಬ ಹೊಡೆದೋಗಿ ನೋಡಿ ಅಲ್ಲಿ.
ಇಲ್ಲ ಇಲ್ಲ, ಇಲ್ಲಿಗೆ ಹೋಗಿಲ್ಲ ಅಣ್ಣ, ಇಲ್ಲೋಗಿಲ್ಲ.
ಹಾಂ,
ಬೆಳಗ್ಗೆ ನಾವಿದ್ವಿ.
ಅಲ್ಲೆಲ್ಲಪ್ಪ, ಅಲ್ಲಿ ಹೊಡೆದೋಗಿ ಕಲ್ಲು ಕಂಬ ಹಳೇದು.
ಅದು ಹಳೇದು, ಅಲ್ಲಿಂದ
ಹ್ಞೂ, ಹಳೇದನ್ನೇ ಹೇಳ್ತಿರೋದು.
ಓವರ್ಟೇಕ್ ಮಾಡಕ್ ಬಂದವ್ರು ಇವರು,
ಹೊಡ್ಕೊಂಡ್ ಬಂದೈತೆ KSRTC.
ಅದೇ ಅಲ್ಲೊಂದು ಆಗಿದೆ, ಲೈಟ್ ಕಂಬಕ್ಕೆ ಜಾಸ್ತಿ ಆಕ್ಸಿಡೆಂಟ್ ಆಯ್ತಾ ಇರೋದು ಅಂತ. ಈಗ ನೋಡಿ ಆ್ಯಕ್ಚುಲಿ ನೋಡಿ, ಅಲ್ವಾ ಲಾಸ್ಟ್ ಮೊದಲು ಹಾಕಿದ್ದವ್ರು ಹಳೇದು ಅಲ್ಲಿ ಹಾಕಿದ್ದಾರೆ.
ಲಾಸ್ಟಿಗೆ ಹಾಕಿದ್ದು ಎಲ್ಲ ಹತ್ರ ಬಂದೈತೆ.
ಇದು ರೋಡಲ್ಲೇ ಇದೆ, ಲೈನಕ್ಕೂ ರೋಡೇ ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ ನೀವು ಹೋಗ್ತಾ ಅಲ್ಲಿ ನೋಡಿ, ಅಲ್ಲಿ
ಹೌದು ಸರ್,
ಸುಮಾರು ಆಗೋಗಿದೆ ಸರ್. ಸುಮಾರು ಲೈನಕ್ಕೆ ಲೈಟ್ ಕಂಬಕ್ಕೆ ಬಂದು ಹೊಡಿಯೋದು, ಅದೇನಂತ ಗೊತ್ತಾಯ್ತು, ಲೈಟ್ ಕಂಬಕ್ಕೆ ಬಂದು ಫಸ್ಟ್ ಹೊಡಿತಾರೆ.
ಹಾ, ಎಡ್ಜ್ ರೋಡ್ ಎಡ್ಜ್ ಎಡ್ಜ್ಗೆ ಐತೆ.
ಎಡ್ಜಲ್ಲೇ ಐತೆ ಇದು, ಅದೇ ಪ್ರಾಬ್ಲಮ್ಮು.
ಮುಂದೆ ಹಾಕು.
ಮೊದಲು ಏನಾಗ್ತಿತ್ತು ಅಂದರೆ ನೋಡಿ, ಅಲ್ಲಿ ಒಳಗಡೆ ಹಾಕಿರೋದ್ರಿಂದ ಸೇಫ್ ಇದೆ. ಸೊ ಇದು ನೋಡಿ, ಈ ಒಂದು ಬಹಳ ಬಹಳ ಮಿಸ್ಟೇಕ್ ಇದು. ನೀವು ಗಮನಿಸ್ಬೋದು, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ತಾವು ಗಮನಿಸಿ, ಈ ಒಂದು ರಸ್ತೆಯನ್ನು ಗಮನಿಸಿ ಫಸ್ಟು. ಸೊ ನೀವು ರಸ್ತೆ ಉದ್ದಕ್ಕೂ ನೋಡ್ಕೊಂಡೋಗಿ ಸುಮಾರು ಲೈಟ್ ಕಂಬ ಈ ಥರ ಮುರಿದು ಬಿದ್ದಿದೆ. ಯಾಕೆಂದರೆ ಅದು ಎಲ್ಲ ಅಪಘಾತನೇ, ವಾಹನಗಳು ಬಂದು ಹೊಡೆದಿರೋದ ಹೊರತು ಇನ್ನು ಬೇರೆ ಥರದಲ್ಲಿ ಅಪಘಾತ ಆಗಿಲ್ಲ. ಅರ್ಥ ಆಯ್ತಾ? ಸೊ ಅಪಘಾತ ಅಂತ ಕ್ಷಮೆ ಇರಲಿ, ಬೇರೆ ಥರದಲ್ಲಿ ಏನೂ ಆಗಿಲ್ಲ. ಎಲ್ಲ ವಾಹನಗಳೇ ಬಂದು ಈ ಥರ ಹೊಡೆದಿದೆ. ಅರ್ಥ ಆಯ್ತಾ? ಸೊ ದಯವಿಟ್ಟು ಏನು ಈ ಒಂದು ಈ ಕಂಬಗಳು, ಕರೆಂಟ್ ಕಂಬಗಳೇನಿದೆ, ಇದನ್ನ ಒಂದು ಸ್ವಲ್ಪ ಒಳಕಾದಂಗೆ ಸ್ಥಳಾಂತರ ಮಾಡಿಬಿಟ್ರೆ ಒಳ್ಳೇದು ಅನಿಸುತ್ತೆ. ಏನು ಹೇಳೋಕೆ ನಿಂಗೇನಪ್ಪ ತುಂಬ ಈಸಿ, ಮಾಡೋರು ಗೊತ್ತು ಅದು ಅಂತಂದ್ಬೇಡಿ. ಸೊ ನಾವು ಏನು ಇದು ಸಂಬಂಧಪಟ್ಟಂತಹ ಇಂಜಿನಿಯರು ಏನಿದ್ದಾರೆ, ಸೊ ಅವರು ಇದ್ರ ಕಡೆ ಒಂದು ಸ್ವಲ್ಪ ಆಲೋಚನೆ ಮಾಡಬೇಕಿತ್ತೇನೋ. ಸೊ ಬಹುಶಃ ಅವ್ರದ್ದು ತಪ್ಪಿರೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಯಾಕೆಂದರೆ ಏನಾಗುತ್ತೆ ಅಂದರೆ ಅವರು ಏನು ಒಳಗಡೆನೇ ಹಾಕ ಅವ್ರಿಗೇನೆ ಅಂತ ಕಷ್ಟ ಆಗ್ತಾಯಿದ್ರು, ಇಲ್ಲ ಅವಕಾಶ ಕೊಟ್ಟಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಅರ್ಥ ಆಯ್ತಾ? ನಾನು ಅಂದ್ಕೊಳ್ತಿರೋದು ಅಷ್ಟೇ. ಸೊ ನೋಡಿ, ನಮ್ಮ ಹಿಂದಿನವರು ಆ ಲೈಟ್ ಕಂಬಗಳನ್ನು ಹಾಕಿರೋದ್ರಿಂದ ಎಷ್ಟು ಯಾವುದೇ ಥರದ ಅನಾಹುತ ಅಪಘಾತಗಳಾಗದೆ ನೋಡಿ ಸೂಕ್ತವಾದ ಸುರಕ್ಷತೆಯಿಂದ ಇತ್ತು. ಸೊ ಈ ರೀತಿ ಒಂದು ಕರೆಂಟ್ ವ್ಯವಸ್ಥೆ ಕೊಟ್ಟಿರೋದ್ರಿಂದ ಇದೇನಾಗ್ತಾ ಇದೆ ಅಂದರೆ ರಸ್ತೆ ಉದ್ದಕ್ಕೆ ವಾಹನಗಳು ಬಂದು ಈ ರೀತಿ ಕರೆಂಟ್ ಕಂಬಗಳಿಗೆ ಗುದ್ದಿ ಗುದ್ದಿ ಅಪಘಾತಗಳನ್ನು ಹೆಚ್ಚಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ಒಂದು ಮೂಲ ಆಗ್ಬಿಟ್ಟಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಬಹುಶಃ ನೋಡಿ, ಕಾರು ಅಪಘಾತ ಅಂತಕ್ಕಂಥದ್ದು ಯಾವ ಥರನಾರು ನಡಿಬೋದು. ಆ ಲೈಟ್ ಕಂಬ ಇಲ್ಲ ಅಂದ್ರೆ ಅವನು ಆ ವ್ಯಕ್ತಿಗಳು ಉಳಿತಿದ್ರು ಏನೋ ಗೊತ್ತಿಲ್ಲ. ನೀವು ಗಮನಿಸಿ, ಅಲ್ಲಿ ಒಳಗವ್ರೆ ಎಲ್ಲ ತಪ್ಸ್ಕೊತಿದ್ರು ಏನೋ, ಬಹುಶಃ ಒಳಕೊಂಡೈತಿತ್ತೇನೋ ಕಾರು. ಆ ಲೈಟ್ ಕಂಬಕ್ಕೆ ಹೊಡಿತದೆ. ಬಂದಂಥ ವಾಹನಗಳು ಲೈಟ್ ಕಂಬಕ್ಕೆ ಕೊಡಿ ಪ್ರಾಣ ಕಳ್ಕೊ, ಲೈಟ್ ಕಂಬಕ್ಕೆ ಕೊಡಿ ಪ್ರಾಣ ಕಳ್ಕೊ. ನೋಡಿ, ಹಳೆ ಅಪಘಾತ ಆಗಿದ್ದಂತಹ ನೋಡಿ ಇಲ್ಲೇ ಬಿದ್ದೈತೆ ನೋಡಿ ಇಲ್ಲಿ, ವಾಚ್ ಮಾಡಿ ಹಳೇದು ನೋಡಿ, ಇದೇ ಸ್ಥಳದಲ್ಲಿ ಕಾರ್ ಬಂದು ಹೊಡ್ಕೊಂಡು ಈ ರೀತಿ ಆಗಿತ್ತು. ಸೊ ಅದ್ರ ಪಕ್ಕದಲ್ಲೇ ಮತ್ತೊಂದು ತಾವು ವೀಕ್ಷಣೆ ಮಾಡ್ತಾಯಿದ್ದಾರೆ, ಮತ್ತೊಂದಾಗಿದೆ. ಸೊ ಈ ರೀತಿ ನಡೆದಿದೆ. ದಯವಿಟ್ಟು ಇದ್ರ ಕಡೆ ಸೂಕ್ತ ಗಮನವನ್ನು ಹರಿಸಿ ಅಂತ ಒಂದು ಮನವಿ ಮಾಡ್ತೀನಿ.